ಬಾ ಕೃಷ್ಣ ಓಡಿ ಬಾ ಓಡಿ ಬಾ ಕೃಷ್ಣ ಅಂತ ಹೇಳುವ ನಾವು ಏನು ಪ್ರಾರ್ಥನೆ ಮಾಡಿದ್ದೇವೋ ಅದೇ ರೀತಿ ಮಳೆಯ ಅಬ್ಬರ ಜೋರಾಗಿ ಬಂತು. ಆ ಮಳೆ ಅಂತ ಹೇಳೋದು ಪ್ರಕೃತಿಯಿಂದ ಬರುವಂಥ ವರುಣನ ಕೃಪೆ. ವರುಣನ ಕೃಪೆ ಅಂತ ಹೇಳಿದರೆ ಅದು ದೇವರು ಸಾಕ್ಷಾತ್ತಾಗಿ ಬರುವಂಥದ್ದು.
ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ.
ಹಿರಿಯರೆಲ್ಲರೂ ಸೇರಿ ಕೃಷ್ಣನ ಪ್ರೇರಣೆಯಾಗಬೇಕು, ರಾಧೆಯ ಪ್ರೇರಣೆ ಆಗಬೇಕು ಅಂತ ಹೇಳುವ ಉದ್ದೇಶದಿಂದ ಬಹಳ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಹಿರಿಯರು ಪ್ರಾರಂಭಿಸಿದಂಥದ್ದು.
ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣ ಎನಬಾರದೆ. ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣ ಎನಬಾರದೆ.
ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ.
ಶರವಿಂದುವದನ ಹರಾಯದು ಸದನ ಸಿರಿ ಹಯವದನ.
ನಂದಲಾಲನನ್ನು ತೊಟ್ಟಿ.
बोलो भारत माता की, श्री कृष्ण परमात्मा की, बोलो भारत माता की।
ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಲುವಾಗಿ ಸಲುವಾಗಿ ಇಪ್ಪತ್ತಾರನೇ ವರ್ಷದ ರಸ್ತೆಯಾಗಿ ಮಹಾಲಿಂಗೇಶ್ವರ ದೇವಸ್ಥಾನದ ಬಳಿಯಲ್ಲಿ ಸಂಪನ್ನಗೊಳ್ಳಲಿದೆ.
ಕುಂಡಲಧರ ಸಕಲರ ಪಾಲಿಪ ಹರಿ ಕುಣಿದ.
ಈ ಕಾರ್ಯಕ್ರಮ ಎಲ್ಲರ ಸಹಾಯ ಸಹಯೋಗದಿಂದ ಆಗುದು. ನಾವು ಎಲ್ಲರ ಹತ್ರ ನಾವು thanks ಹೇಳ್ತಾ ಇದ್ದೇವೆ. ಇದು ಯಶಸ್ವಿಯಿಂದ ಇಪ್ಪತ್ತಾರನೇ ವರ್ಷ ಸಹ ನಡೆದಾಗಿದೆ. ತುಂಬ thanks ಎಲ್ಲರಿಗೆ.
ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣ ಎನಬಾರದೆ. ಕೃಷ್ಣ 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 ಕೃಷ್ಣ. ಮಲಗೆದ್ದು ಮೈಮೂರಿ ಬೇಳುತ್ತಲೊಮ್ಮೆ ಕೃಷ್ಣ ಎನಬಾರದೆ. ನಿತ್ಯ ಸುಳಿದಾಡುತ್ತ ಮನೆಯೊಳಗಾದರೂ ಕೃಷ್ಣ ಎನಬಾರದೆ.
ಸ್ನಾನ ಪಾನ ಜಪ ತಪಗಳ ಮಾಡುತ್ತ ಕೃಷ್ಣ ಎನಬಾರದೆ.
ಶಾಲ್ಯಾನ ಷಡ್ರಸ ತಿಂದು ತೃಪ್ತನಾಗಿ ಕೃಷ್ಣ ಎನಬಾರದೆ.
ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ.
ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣ ಎನಬಾರದೆ.
ಶ್ರೀಕೃಷ್ಣ ಜನ್ಮಾಷ್ಟಮಿ ಸಮಿತಿ, ವಿವೇಕಾನಂದ ಶಿಶು ಮಂದಿರ, ಶಿವಪೇಟೆ, ಪರ್ಲಡ್ಕ ಇದರ ವತಿಯಿಂದ ನಡೆಸಲ್ಪಡುವಂಥ ಶ್ರೀಕೃಷ್ಣ ಲೋಕ ಇಪ್ಪತ್ತಾರನೇ ವರ್ಷ ಬಹಳ ವಿಜೃಂಭಣೆಯಿಂದ ನಡೀತಾ ಬರ್ತಾ ಇದೆ. ಕಳೆದ ಇಪ್ಪತ್ತೈದನೇ ವರ್ಷದಲ್ಲಿ ನಾವು ಬೆಳ್ಳಿ ಹಬ್ಬವನ್ನು ಆಚರಿಸಿ ಈ ವರ್ಷ ಇಪ್ಪತ್ತ ಆರನೇ ವರ್ಷವನ್ನು ಆಚರಿಸ್ತಾ ಇದ್ದೇವೆ. ಇದಕ್ಕೆ ಈಗಾಗಲೇ ನಮಗೆ ದೇವರ ಪೂರ್ಣ ಅನುಗ್ರಹ ಸಿಕ್ಕಿದೆ. ಬೆಳಗ್ಗೆ ಸುಮಾರು ಎಂಟು ಗಂಟೆಗೆ ಮುದ್ದು ಕಂದನನ್ನು ತೊಟ್ಟಿಲಲ್ಲಿ ಮಲಗಿಸುವುದರೊಂದಿಗೆ ಬೆಣ್ಣೆಯನ್ನು ಉಣ್ಣಿಸಿ, ಅದೇ ರೀತಿ ಮಗುವಿನ ತಾಯಿಗೆ ಬಾಗಿನವನ್ನು ಕೊಟ್ಟು ಮಡಿಲು ತುಂಬಿಸಿ, ಅದಾದ ನಂತರ ಭಗವದ್ಧ್ವಜವನ್ನು ಏರಿಸಿ ಮೆರವಣಿಗೆ ಮೂಲಕ ನಾವು ಇಲ್ಲಿಗೆ ಸುಮಾರು ಒಂದು ಸಾವಿರದ ಐನೂರು ಕೃಷ್ಣರಾಧೆಯರ ವೇಷ ಹಾಕಿದಂಥ ಪುಟಾಣಿಗಳ ಮಧ್ಯದಲ್ಲಿ ಶೋಭಾಯಾತ್ರೆಯೊಂದಿಗೆ ನಾವು ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರಕ್ಕೆ ಬಂದು ಸೇರುತ್ತಿರು ಸೇರುತ್ತೇವೆ. ಈ ಸಂದರ್ಭದಲ್ಲಿ ಇಲ್ಲಿ ಬಂದಂಥ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಅತಿಥಿಗಳು ಹಾಗೆ ನಮ್ಮನ್ನು ಪ್ರೋತ್ಸಾಹಿಸುವಂಥ ಎಲ್ಲ ಊರಿನ ಪರ ಊರಿನ ಎಲ್ಲ ಬಂಧುಗಳು ಇಲ್ಲಿ ನೇರ ಬಂದು ಸೇರಿದ್ದಾರೆ. ಇದು ವಿವೇಕಾನಂದ ಶಿಶು ಮಂದಿರದ ಮೇಲಿರುವಂಥ ಪ್ರೀತಿಯಿಂದ. ಅದೇ ರೀತಿ ನಾವು ಈ ಶಿಶು ಮಂದಿರದಲ್ಲಿ ಇದೆ ಈ ಕಾರ್ಯಕ್ರಮಕ್ಕೋಸ್ಕರ ನಾವು ಕೆಲವೊಂದು ಸಂಗ್ರಹಣೆ ಮಾಡ್ತಾ ಬರ್ತೇವೆ. ಈ ಸಂಗ್ರಹಣೆಯಲ್ಲಿ ಉಳಿದ ಮೊತ್ತವನ್ನು ಈ ಶಿಶು ಮಂದಿರದ ಮಕ್ಕಳ ಮಧ್ಯಾಹ್ನದ ಊಟಕ್ಕೆ ನಿಯೋಗ ಮಾಡ್ತೇವೆ. ಆ ಉಳಿದಂಥ ಮೊತ್ತದಲ್ಲಿ ನಾವು ಅದನ್ನು ಡೆಪಾಸಿಟ್ ಇಟ್ಟು ಅದರ ಬರುವಂಥ ಏನು ಮೊತ್ತ ಇದ್ದೇವೆ ಅದರಿಂದ ಮಧ್ಯಾಹ್ನದ ಊಟ ಫ್ರೀಯಾಗಿ ಕೊಡ್ತಾ ಬರ್ತಾ ಇದ್ದೇವೆ. ಅದಕ್ಕೆ ನಮ್ಮ ಊರಿನ ಎಲ್ಲರೂ ಸಹಕಾರದಿಂದ ಯಶಸ್ವಿ ಆಗ್ತಾ ಇದೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರೂ ಹೇಳಿದ್ದು ಮತ್ತು ನಾವು ತಿಳ್ಕೊಂಡದ್ದು ಒಂದೇ, ಬಾ ಕೃಷ್ಣ ಓಡಿ ಬಾ ಓಡಿ ಬಾ ಕೃಷ್ಣ ಅಂತ ಹೇಳುವ ನಾವು ಏನು ಪ್ರಾರ್ಥನೆ ಮಾಡಿದ್ದೇವೆ, ಅದೇ ರೀತಿ ಮಳೆಯ ಅಬ್ಬರ ಜೋರಾಗಿ ಬಂತು. ಆ ಮಳೆ ಅಂತ ಹೇಳೋದು ಪ್ರಕೃತಿಯಿಂದ ಬರುವಂಥ ವರುಣನ ಕೃಪೆ. ವರುಣನ ಕೃಪೆ ಅಂತ ಹೇಳಿದ್ರೆ ಅದು ದೇವರು ಸಾಕ್ಷಾತ್ತಾಗಿ ಬರುವಂಥದ್ದು. ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಎಲ್ಲರೂ ಬಂದು ಯಶಸ್ವಿಗೊಳಿಸ್ಕೊಳ್ತಾರೆ, ಎಲ್ಲರೂ ಸಹಕರಿಸಿದ್ದಾರೆ. ಎಲ್ಲರನ್ನೂ ಅತ್ಯಂತ ಪ್ರೀತಿಪೂರ್ವಕವಾಗಿ ಧನ್ಯವಾದಗಳೊಂದಿಗೆ ನಾವು ತುಂಬ ಹೃದಯದಿಂದ ಸಂತೋಷದಿಂದ ಇವರಿಗೆಲ್ಲರಿಗೂ ಧನ್ಯವಾದ ಅರ್ಪಿಸ್ತೇವೆ.
ಇಪ್ಪತ್ತಾರನೇ ವರ್ಷದ ಶ್ರೀಕೃಷ್ಣ ಲೋಕ ಕಾರ್ಯಕ್ರಮ ಇದೀಗ ತಾನೇ ವಿವೇಕಾನಂದ ಶಿಶು ಮಂದಿರದಿಂದ ಮಾಜಿ ಶಾಸಕರಾದ ಸಂಜೀವ ಮಠಂದೂರಿಂದ ಚಾಲನೆಗೊಂಡು ಸಹಕಾರ ಪ್ರೋತ್ಸಾಹಗಳಿಂದ ವಿಜೃಂಭಣೆಯಿಂದ ನಡೆಸಿಕೊಂಡು ಬರತಕ್ಕಂತಹ ಮಹತೋಬರ ಶ್ರೀ
ಕೃಷ್ಣ ಮತ್ತು ರಾಧೆಯರ ವೇಷಧಾರಿಯಾಗಿ ಆಗಮಿಸಿರತಕ್ಕಂಥ
ವ್ಯವಸ್ಥೆ ಇದೆ. ತಾವು ಎಲ್ಲ ಕೃಷ್ಣ.
ಇದೊಂದು ಬಹಳ ವಿಶೇಷವಾಗಿರತಕ್ಕಂಥ ಕಾರ್ಯಕ್ರಮ. ಈ ವರ್ಷ ಇಪ್ಪತ್ತಾರನೇ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ಶ್ರೀಕೃಷ್ಣ ಲೋಕ ಅಂತ ಹೇಳುವಂಥ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಬಹಳ ವಿಶೇಷತೆ ಇದೆ. ಯಾಕೆಂತ ಹೇಳಿದ್ರೆ ಇದರಲ್ಲಿ ಸಾವಿರದ ಐನೂರಕ್ಕಿಂತಲೂ ಜಾಸ್ತಿ ಮಕ್ಕಳು ಕೃಷ್ಣರಾಧೆಯರ ವೇಷವನ್ನು ಧರಿಸಿ ಭಾಗವಹಿಸ್ತಾರೆ. ಇದರಲ್ಲಿ ಇನ್ನೊಂದು ವಿಶೇಷತೆ ಏನಂತ ಹೇಳಿದ್ರೆ ಮಕ್ಕಳಲ್ಲಿ ಯಾವುದೇ ರೀತಿಯ ಫೀಸುಗಳನ್ನು ನಾವು ತಗೊಳ್ಳುವುದಿಲ್ಲ. ಅದರ ಜೊತೆಗೆ ಇದೊಂದು ಸ್ಪರ್ಧೆ ಅಲ್ಲ, ಭಾಗವಹಿಸುವಂತ ಎಲ್ಲ ಮಕ್ಕಳಿಗೂ ಕೂಡ ಒಂದು ಸ್ಮರಣಿಕೆಯನ್ನು ಕೊಟ್ಟು ಗೌರವಿಸುವಂತ ಕೆಲಸಗಳು ಮಾಡ್ತೇವೆ. ಹಿರಿಯರೆಲ್ಲರೂ ಸೇರಿ ಕೃಷ್ಣನ ಪ್ರೇರಣೆ ಆಗಬೇಕು, ರಾಧೆಯ ಪ್ರೇರಣೆ ಆಗಬೇಕು ಅಂತ ಹೇಳುವ ಉದ್ದೇಶದಿಂದ ಬಹಳ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಹಿರಿಯರು ಪ್ರಾರಂಭಿಸಿದಂಥದ್ದು ಈ ಕೃಷ್ಣಲೋಕ ಅಂತ ಹೇಳುವಂತ ಕಾರ್ಯಕ್ರಮ. ಇವತ್ತು ಇಪ್ಪತ್ತಾರನೇ ವರ್ಷದ್ದು ಬಹಳ ಅದ್ಭುತವಾದ ರೀತಿಯಲ್ಲಿ ಸಂಪನ್ನಗೊಂಡಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಸಹಕರಿಸಿದ ಕಾರಣ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದೇವೆ.
Krishna Krishna Krishna.